ವಿಶ್ವವಿಖ್ಯಾತ hampi ಉತ್ಸವಕ್ಕೆ ಈಗಾಗಲೇ ದಿನಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶ್ವವಿಖ್ಯಾತ hampi ಉತ್ಸವವನ್ನು ಈ ಬಾರಿ ಜನೋತ್ಸವವನ್ನು ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸಕಲ ರೀತಿಯ ಸನ್ನದ್ಧವಾಗಿ ಮುನ್ನುಗ್ತಾ ಇದೆ. ಅದರಲ್ಲೂ ಕೂಡ ಈಗ ನಾನಿದ್ದೇನೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ವಿಶ್ವವಿಖ್ಯಾತ hampiಯಲ್ಲಿದ್ದೇನೆ. ಇಲ್ಲಿ ಪ್ರಮುಖವಾಗಿ 4 ವೇದಿಕೆಗಳನ್ನ ನಿರ್ಮಾಣ ಮಾಡಲಾಗ್ತಿದೆ. ಅದರಲ್ಲೂ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಕ್ಕಂಥ ಗಾಯತ್ರಿ ಪೀಠದ ಭವ್ಯ ವೇದಿಕೆಯನ್ನ ಈಗಾಗಲೇ ನಿರ್ಮಾಣ ಮಾಡಲಾಗ್ತಿದೆ. ಅದು ಕೂಡ ಅಂತಿಮ ಹಂತದ ಸಿದ್ಧತೆಯನ್ನು ಈಗ ಮಾಡಿಕೊಳ್ಳಲಾಗ್ತಿದೆ. ಈ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳುವ ಜೊತೆಗೆ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ದಿವಾಕರ್ ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ತೀನಿ. ಸರ್, ಈಗ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಿ, ಯಾವತ್ತು ಏನೇನ್ ಕಾರ್ಯಕ್ರಮ ಇರುತ್ತೆ ಅಂತ?
ಈಗ ಸಂಪೂರ್ಣವಾಗಿ ನಾವು ವ್ಯವಸ್ಥೆ ಅಂತಿಮ ಹಂತದಲ್ಲಿದೆ. ಸುಮಾರು 75,000ಕ್ಕೂ ಹೆಚ್ಚು ಆಸನದ ವ್ಯವಸ್ಥೆ ಇದೆ. ಜಿಲ್ಲೆಯ ಮತ್ತು ಬೇರೆ ಜಿಲ್ಲೆಯ ಎಲ್ಲ ನಾಗರಿಕರು ಕೂಡ ಅವಕಾಶ ಇದೆ. ಯಾವುದೇ ಪಾಸಿನ ಅವಶ್ಯಕತೆ ಇಲ್ಲ. ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬಹುದು. ಮೊದಲನೇ ದಿನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಉಪಸ್ಥಿತರಿರ್ತಾರೆ ಮತ್ತು ಎಲ್ಲ ಜಿಲ್ಲೆಯ ಮಂತ್ರಿಗಳು, ಅನೇಕ ಇಲಾಖೆಯ ಮಂತ್ರಿಗಳು ಮತ್ತು ಶಾಸಕರು ಹಾಜರಿರ್ತಾರೆ. ಎರಡನೇ ದಿನ ದರ್ಶನ್ ತೂಗುದೀಪ್ ಶ್ರೀನಿವಾಸ್ ಅವರು ಉಪಸ್ಥಿತರಿರ್ತಾರೆ. ಮೂರನೇ ದಿನ ಕಲಾ ನೈಟ್ ಇರುತ್ತೆ, ಸ್ಟಾರ್ ನೈಟ್ಸ್. ಇದರಲ್ಲಿ ಅನೇಕ ಹಿರಿಯ ಮತ್ತು ಕಿರಿಯ ಕನ್ನಡ ಚಿತ್ರರಂಗದ ಚಿತ್ರ ನಾಯಕರು, ನಿರ್ದೇಶಕರು ಮತ್ತು ಸಂಗೀತ ನಿರ್ದೇಶಕರು ಹಾಜರಿರ್ತಾರೆ. ಈಗಾಗಲೇ ಸಂಪೂರ್ಣ ಸಿದ್ಧತೆ ಅಂತಿಮ ಹಂತದಲ್ಲಿದೆ. ಇವತ್ತು ರಾತ್ರಿ ನಾವು ಲೈಟ್ಸ್ ಆ್ಯಂಡ್ ಮ್ಯೂಸಿಕ್ಕನ್ನು ಮತ್ತೊಮ್ಮೆ ಚೆಕ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಬರುವಿಕೆಗಾಗಿ ಈ ಜಿಲ್ಲಾಡಳಿತ ಕಾಯ್ತಾ ಇದೆ.
ಸರ್, ಈಗ ಪದೇ ಪದೇ ತಾವೊಂದು ಮಾತು ಹೇಳ್ತೀರಿ, ಈ ಉತ್ಸವನ ಜನೋತ್ಸವ ಮಾಡ್ತೀವಿ ಅಂತೇಳಿ, ಅದಕ್ಕೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಅಂತ?
ಎಲ್ಲ ಜನರಿಗೆ ಹೊಸಪೇಟೆಯಿಂದ ಉಚಿತವಾಗಿ ಬಸ್ ಪ್ರಯಾಣ ಇದೆ ಮತ್ತು ಯಾವುದೇ ರೀತಿಯ ಪಾಸಿನ ಅವಶ್ಯಕತೆ ಇಲ್ಲ ಒಳಗೆ ಬರಲಿಕ್ಕೆ. ಅಂತಿಮ ಜಾಗದವರೆಗೂ ಅಂದರೆ ಮುಖ್ಯ ವೇದಿಕೆಯವರೆಗೂ ಪಾರ್ಕಿಂಗ್ ವ್ಯವಸ್ಥೆ, 80 ಎಕರೆಗೂ ಹೆಚ್ಚು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಎಲ್ಲರಿಗೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಎಲ್ಲರೂ ಕೂಡ ಸಂಪೂರ್ಣವಾಗಿ ಪ್ರತಿಯೊಬ್ಬ ನಾಗರಿಕರು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಳ್ಳಲಾಗಿದೆ.
ಸೊ ಇದಿಷ್ಟು ವಿಜಯನಗರ ಜಿಲ್ಲಾಧಿಕಾರಿಗಳು ಹೇಳ್ತಕ್ಕಂಥ ಮಾತು. ಇನ್ನು ಏನು hampi ಉತ್ಸವ ಸಡಗರ ಸಂಭ್ರಮದಿಂದ ನಡಿಬೇಕಾದ್ರೆ ಅದಕ್ಕೆ ಭದ್ರತೆ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ವಿಜಯನಗರ ಜಿಲ್ಲಾಧಿಕಾರಿ SP ಆಗಿರ್ತಕ್ಕಂಥ ಶ್ರೀಹರಿಬಾಬು ಸರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೇನೆ. ಸರ್, ಈಗ ಭದ್ರತೆ ವಿಚಾರಕ್ಕೆ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಏನು ದಿನಾಂಕ ಫೆಬ್ರವರಿ 2, 3 ಮತ್ತು 4ನೇ ತಾರೀಕು ಏನು hampi ಉತ್ಸವ ವೈಭವದಿಂದ ಏನು ನಡೀತಾ ಇದೆ, ಎಲ್ಲ ಸಕಲ ತಯಾರಿಗಳು ಈಗಾಗಲೇ ಪೊಲೀಸ್ ಇಲಾಖೆ ವತಿಯಿಂದ ಕೂಡ ನಾವು ಈಗಾಗಲೇ ಮಾಡ್ಕೊಂಡಿದ್ದೇವೆ. ಈ ಬಂದೋಬಸ್ತ್ ಕುರಿತಾಗಿ 4 ಜನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, 8 ಜನ DYSP ಮಟ್ಟದ ಅಧಿಕಾರಿಗಳು, ಒಟ್ಟು 32 ಇನ್ಸ್ಪೆಕ್ಟರ್ ಮತ್ತು 64 ಮಹಿಳಾ ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಈ ಕರ್ತವ್ಯ ಇದು ಭದ್ರತಾ ವ್ಯವಸ್ಥೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. 914 ಜನ ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲ್ ಅಧಿಕಾರಿಗಳು ಮತ್ತು 500 ಜನ ಹೋಮ್ ಗಾರ್ಡ್ಸ್ ಈ ಕಾರ್ಯಕ್ರಮದಲ್ಲಿ ಅವರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ಪೂರ್ವ ತಯಾರಿಯಾಗಿ ನಾವು ಆಂಟಿ ಸಬೋಟೇಜ್ ಚೆಕ್ ಮತ್ತು ಡಾಗ್ ಸ್ಕ್ವಾಡ್ ಇಂದ ಎಲ್ಲ ಕಡೆ ಚೆಕ್ ಮಾಡುವಂಥದ್ದು, ಅದೇ ರೀತಿ ಈ ಬಾರಿ ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ ಅಂತ ಕೂಡ ಒಂದು ಮಾಡ್ತಾ ಇದ್ದೇವೆ. ಸೊ ಒಂದು 5 ಕಡೆ ಆ ಪಾಯಿಂಟ್ಗಳನ್ನ ಐಡೆಂಟಿಫೈ ಮಾಡಿ ಯಾವುದೇ ಇಲ್ಲಿ ಬರುವಂಥ ಪ್ರವಾಸಿಗರು ಇರ್ಬೋದು ಅಥವಾ ಈ ಕಾರ್ಯಕ್ರಮ ನೋಡ್ಲಿಕ್ಕೆ ಬರುವಂಥ ಸಾರ್ವಜನಿಕರು ಇರ್ಬೋದು, ಅವರು ಕಾಲ್ ಮಾಡಿದ ವಿತಿನ್ 5 ಮಿನಿಟ್ಸ್ ಒಳಗೆ ಅವರಿಗೆ ಆ ಒಂದು ಸೇವೆಯನ್ನು ಒದಗಿಸ್ಕೊಡೋಕ್ಕೆ ಅಂತ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದೇ ರೀತಿ ಮಫ್ತಿ ಕಾನ್ಸ್ಟೇಬಲ್ಸ್ನು ಒಂದು 110 ಜನನ ನಾವು ಗುರುತಿಸಿ ಅವರೆಲ್ಲ ಕಡೆ ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಇದರೊಳಗೆ ಮಹಿಳಾ ಸಿಬ್ಬಂದಿಯವರು ಕೂಡ ಮಫ್ತಿನಲ್ಲಿ ಅಂದ್ರೆ ಕಲರ್ ಡ್ರೆಸ್ನಲ್ಲಿ ಅವರು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಯಾರೋ ಒಂದು ಮಿಸ್ಚೀಫ್ ಮಾಡುವಂಥವ್ರು ಅಥವಾ ಏನಾದರೂ ಒಂದು ಈವ್ ಟೀಸಿಂಗ್ ಮಾಡುವಂಥವ್ರು ಕಂಡ್ರೆ ಕೂಡಲೇ ಅವ್ರ ಮೇಲೆ ಪೊಲೀಸ್ ವತಿಯಿಂದ ಆಕ್ಷನ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದೀವಿ. Thank you.
So ಇದಿಷ್ಟು ವಿಜಯನಗರ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತಕ್ಕಂಥ ಮಾತು. hampi utsava ಜನೋತ್ಸವ ಮಾಡಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಭದ್ರತೆ ಮತ್ತು ಏನು ಉತ್ಸವಕ್ಕೆ ಬರ್ತಕ್ಕಂಥ ಜನರಿಗೆ ವ್ಯವಸ್ಥೆಯನ್ನ ಕೂಡ ಸಕಲ ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಏನು hampi utsava 2, 3, 4 ದಿನ ನಡೆಯಿತೋ ಆ ಒಂದು ಉತ್ಸವ ಜನೋತ್ಸವವಾಗಿ ಇವತ್ತು ಮಾರ್ಪಾಡಾಗುತ್ತಾ ಅಂತಕ್ಕಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಶಕ್ಷವಲ್ಲಿ ಜೊತೆಗೆ ಪಾಂಡುರಂಗ ಜಂತ್ಲಿ, Vistara News, Vijayanagara.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.